ಆಲ್ಮೋಸ್ಟ್ ಇದು 95% ಆಗಿದೆ ರಿಮೂವ್.
ಆಗಿದೆ. ಹಾಂ
ಸೊ ನಾನು ನಿಮ್ಮ ಎದುರಿಗೆ ಮಾಡಿ ತೋರಿಸಿದೆ, ಸೋಡಾ ಹಾಕ್ದೇ ನಾವು ಸ್ಕಮ್ನ ರೆಡಿ ಮಾಡಿ ಇದು
ಹಾಂ
ಅಂತೀವಿ. ಇದು 1000 ಲೀಟ್ರ್ ಹಾಲಿರುತ್ತೆ.
ಹಾಂ ಹಾಂ ಓಕೆ.
ಇದು ಕಬ್ಬು ಇಲ್ಲಿ ಕ್ರಷಿಂಗ್ ಯೂನಿಟು, ಇದು ಕ್ರಷರ್, ಕಬ್ಬು ಕ್ರಷ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಇದು ಜ್ಯೂಸ್ ಬಂದು ಇಲ್ಲಿ ಬೀಳುತ್ತೆ.
ಇಲ್ಲಿ ಬೀಳುತ್ತೆ. ಓಕೆ.
ಇಲ್ಲಿಂದ ಇಲ್ಲಿಗೆ ಇಂಟರ್ಲಿಂಕ್ ಇದೆ. ಇಲ್ಲಿ ಈ ಜ್ಯೂಸ್ ಬಂದು ಇಲ್ಲಿ ಬೀಳುತ್ತೆ, ಇಲ್ಲಿ ಬೀಳ್ತಾ ಇರುತ್ತೆ.
ಹಾಂ ಹಾಂ ಈ ಡ್ರಮ್ಮಿಗೆ.
ಈ ಡ್ರಮ್ಮಿಗೆ ಬೀಳುತ್ತೆ.
ಹಾಂ ಹಾಂ ಏನಿದು ಈಗ ವೇಸ್ಟಾ ಮೇಡಮ್ ಇದು?
ಸಿಪ್ಪೆ ಇದೆ ಅಲ್ಲ, ಡ್ರೈಯರಿಗೆ ಹೋಗುತ್ತೆ ಅದು. ಅಲ್ಲ, ಇದು ಬಯಾಸು, ಇದು ಬಯಾಸು ಒಲೆವರೆಗೆ ಯೂಸ್ ಮಾಡ್ತೀವಿ.
ಹಾಂ ಓ ಹಾಂ
ಈ ಸಿಪ್ಪೆ ಅಲ್ಲಿ ಹೋಗುತ್ತೆ, ಅಲ್ಲಿಂದ ಅದು ಡ್ರೈ ಆಗಿ ಇಲ್ಲಿ ಬಂದು ಬೀಳುತ್ತೆ.
ಹಾಂ ಇಲ್ಲಿ. ಹಾಂ
ಇದು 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 ಯೂನಿಟ್ ಇರೋದು ಡ್ರೈಯಿಂಗ್ ಯೂನಿಟ್.
ಹಾಂ
ಇದು ಡ್ರೈ ಮಾಡಕ್ಕೆ, ಸಿಪ್ಪೆ ಡ್ರೈ ಮಾಡಕ್ಕೆ ಇರೋದು ಈ ಯೂನಿಟ್ ಓಟಿ ಇರೋದು.
ಡ್ರೈ ಆಯ್ತಾ ಇದು ಈಗ ಆಲ್ರೆಡಿ? ಆ ಸಿಪ್ಪೆ ಬೀಳ್ತಿದೆಯಲ್ಲ, ಡ್ರೈ ಆಯ್ತಾ?
ಡ್ರೈ ಆಗುತ್ತೆ, ಡ್ರೈ ಆಗುತ್ತೆ.
ಇಷ್ಟು ಬೇಗ?
ಒಲೆ ಹಚ್ಚಿದೆ ಅಲ್ಲ, ID ಫ್ಯಾನು ಇದು ಇರ್ಕಣತ್ತೆ.
ಹಾಂ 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 ಇದು ಹಾಂ
ID fan, ID fan. ಇದು ID fan, ಇದು ಹೊಗೆ ಇರ್ಕಣತ್ತೆ ನೋಡಿ, ಬೆಂಕಿ ಇರ್ಕಣತ್ತೆ.
ಹಾಂ ಓಕೆ. ಹಾಂ ಹಾಂ
ಸೊ ಇದು ಬಿಸಿ ಇರುತ್ತೆ ಡ್ರಮ್ಮು.
ಹಾಂ
ಬಿಸಿ ಇರುವಾಗ ಸಿಪ್ಪೆ ಅಲ್ಲಿ ಬಂದು ಇಲ್ಲಿ ಬೆಲ್ಟ್ ಇದೆಯಲ್ಲ, ಬೆಲ್ಟ್ ಮೂಲಕ ಇಲ್ಲಿ ಬೀಳುತ್ತೆ, ಅದು ಡ್ರೈ ಆಗಿರುತ್ತೆ.
ಹಾಂ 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 ಹಾಂ
ಏನ್ ನಾವು ಕ್ರಷ್ ಮಾಡಿದ ಸಿಪ್ಪೆ ಡ್ರೈ ಆಗಿ ಇಲ್ಲಿಗೆ ಬೀಳುತ್ತೆ.
ಹಸಿ ಸಿಪ್ಪೆ ಅನ್ಸ್ತಾನೆ ಇಲ್ಲ.
ಡ್ರೈ ಆಗಿ ಇಲ್ಲಿ ಬೀಳುತ್ತೆ. ಅದನ್ನೇ ನಾವು ಬಯಾಸ್ ಒಲೆವರೆಗೆ ಯೂಸ್ ಮಾಡ್ತೀವಿ.
ಹಾಂ ಹಾಂ
ನಾವು ಇದನ್ನೇ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ ಈ ಸಿಪ್ಪೆದು ಕ್ಯಾಲೋರಿಫಿಕ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಅಂದ್ರೆ ಬರ್ನಿಂಗ್
ಹಾಂ
ಪವರ್ ಜಾಸ್ತಿ ಇರೋ ಕಾರಣ ಈ ಸಿಪ್ಪೆಗೆ ಬೆಲ್ಲ ಜಲ್ದಿ ಬರುತ್ತೆ.
ಓಹೋ
ಇದನ್ನ ಉರುವಲಾಗಿ ನಾವು ಯೂಸ್ ಮಾಡ್ತೀವಿ ಬಯಾಸ್ ಆಗಿ.
ಹಾಂ ಒಳ್ಳೆ ಐಡಿಯಾ.
ಇದು ಓಟು ಡ್ರೈಯಿಂಗ್ ಯೂನಿಟ್, ಇದೆಲ್ಲ ಡ್ರೈಯಿಂಗ್ ಯೂನಿಟ್, ಅದು ಕ್ರಷಿಂಗ್ ಯೂನಿಟ್.
ಹಾಂ
ನೋಡಿ, ಇದು ಬಿಸಿ ಆಗಿರುತ್ತೆ, ಇದು ಬಿಸಿ ಆಗುತ್ತೆ, ಇದು ಎಲ್ಲ ಬಿಸಿ ಆಗುತ್ತೆ,
ಇದಾ?
ಬಿಸಿ ಆಗುತ್ತೆ. ಒಂದೇ 5 ನಿಮಿಷ ಬಿಸಿ ಆಗುತ್ತೆ.
ಹಾಂ
ಇವಾಗ ಸ್ಟಾರ್ಟ್ ಮಾಡಿದ್ದಲ್ಲ.
ಹಾಂ
ಇಲ್ಲಿಂದ ಇದನ್ನ ತಗೊಂಬಂದು ಅಲ್ಲಿಗೆ ಆ ಡ್ರಮ್ಮಿಗೆ ಲಿಫ್ಟ್ ಮಾಡ್ತೀವಿ.
ಹಾಂ ಯಾವ ಡ್ರಮ್ ಮೇಡಮ್?
ಇದು ಇಲ್ಲಿದೆ ಅಲ್ಲ, ಈ ಡ್ರಮ್ಮಿಗೆ ಲಿಫ್ಟ್ ಮಾಡ್ತೀವಿ.
ಹಾಂ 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 ಹಾಂ
ಅಲ್ಲಿಂದ ಕೊಪ್ರಿಕೆಗೆ ಹೋಗುತ್ತೆ. ಕೊಪ್ರಿಕೆ ಅಂದ್ರೆ ಒಲೆ ಅಲ್ಲಿದೆ ಅಲ್ಲ, ಆ ಕೊಪ್ರಿಕೆಗೆ ಹೋಗುತ್ತೆ.
ಹಾಂ
ಸರ್ ನಮ್ದು ಸದ್ಯಕ್ಕೆ ಎರಡಿದೆ ಸಿಸ್ಟಮ್, ಒಂದರಲ್ಲೇ ಮಾಡ್ತಾ ಇದ್ದೀವಿ.
ಮಾತ್ರ. ಹಾಂ ಒಂದರಲ್ಲೇ ಮಾಡ್ತೀರಾ?
ಹೌದು ಸರ್.
ಯಾವಂತಕ್ಕೆ ಬಂತು ಈಗ ಇದು?
ಇಲ್ಲ, ಈಗ ಸ್ಟಾರ್ಟಿಂಗ್ ಇದು.
ಹಾಂ
ಇದು ಆಗ್ಬೇಕಂದ್ರೆ ಇನ್ನೂ ಒಂದು 2 ಅವರ್ಸ್ ಬೇಕು.
ಒಂದೆರಡು ಅವರ? ಹಾಂ
ಸೊ ಇವರೆಲ್ಲ ಸ್ಕಮ್ ಎಲ್ಲ ನೋಡಿ, ಇಂಪ್ಯೂರಿಟೀಸ್ ಬಂದು ಕಲೆಕ್ಟ್ ಆಗಿದೆ, ರಿಮೂವ್ ಮಾಡ್ತಾನೆ ಇರ್ತಾರೆ ಇವರೆಲ್ಲ.
ಹಾಂ ಹಾಂ ಹಾಂ
ಇಲ್ಲ ಆದ್ಮೇಲೆ ಅದನ್ನ ಬೆಲ್ಲ ಬಂದ್ಮೇಲೆ ಇಲ್ಲೆಲ್ಲ ಫಿಲ್ಟರ್ ಇರ್ತೀವಿ, ಇಲ್ಲೆಲ್ಲ ಫಿಲ್ಟರ್ ಆಗಿ ಅದನ್ನೆಲ್ಲ ಕ್ಲೀನ್ ಮೇಂಟೈನ್ ಮಾಡ್ಬೇಕು.
ಓಕೆ. ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತಂದ್ರು, ಟೆಂಪ್ರೇಚರ್ ಹೆಚ್ಚಿಗೆ ಇತ್ತಂದ್ರು, ಇಲ್ಲಿ ಬಂದು ಡಿಫ್ರೆನ್ಸ್ ಆಯ್ತಂದ್ರು ಬೆಲ್ಲ ಸರಿ ಬರಲ್ಲ.
ಹಾಂ ಹಾಂ
ಬೆಲ್ಲ ನೋಡಿ, ಇದು ನಿಮಗೆ ಲೈಟ್ ಬ್ರೌನ್ ಕಾಣುತ್ತೆ. ಸೊ ಇದೇ ಬೆಲ್ಲ.
ಹಾಂ
ಸೊ ಇದು ಲೈಟ್ ಬ್ರೌನು. ಇದರಲ್ಲಿ ಇಂಪ್ಯೂರಿಟೀಸ್ ನಾವು 99% ರಿಮೂವ್ ಮಾಡಿರ್ತೀವಿ.
ಸ್ಕಮ್ ರಿಮೂವ್ ಮಾಡಿರ್ತೀವಿ. ಮತ್ತೆ ಇನ್ನೊಂದು ಸುಣ್ಣ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿರ್ತೀವಿ, ಜಾಸ್ತಿನ ಹಾಕೋಕ್ಕಾಗಲ್ಲ. ಒಂದು ಬ್ಲ್ಯಾಕ್ ಆಗ್ಬೇಕಂದ್ರೆ ಎರಡು ಕಾರಣ ಇರುತ್ತೆ. ಒಂದು ಅದರಲ್ಲಿರೋದು ಸ್ಕಮ್ಮು, ಇನ್ನೊಂದು ಸುಣ್ಣ. ಸುಣ್ಣ ಹೆಚ್ಚಿಗೆ ಆಗಿದ್ರು ಬ್ಲ್ಯಾಕ್ ಆಗಿರುತ್ತೆ, ಸ್ಕಮ್ ಅದರಲ್ಲಿ ಬಿಟ್ಟರೆ ಬ್ಲ್ಯಾಕ್ ಆಗಿರುತ್ತೆ. ನಾವು ಸ್ಕಮ್ ಎದಕ್ಕೆ ಎಲ್ಲ ರಿಮೂವ್ ಮಾಡ್ತೀವಿ ಅಂದರೆ, ಸ್ಕಮ್ ರಿಮೂವ್ ಮಾಡಿದರೆ ಅದು ನಿಮಗೆ ಹೆಚ್ಚಿಗೆ ಬಾಳಿಕೆ ಬರುತ್ತೆ, 9 ಮಂತ್ಸು ಬರುತ್ತೆ. ಆಮೇಲೆ ಹಾಲು ಒಡೆದು ಹುಳಿ ಆಗೋದು ಏನಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಎಷ್ಟು ಸಾಧ್ಯನೋ ಅಷ್ಟು ಇಂಪ್ಯೂರಿಟೀಸನ್ನು ನಾವು ರಿಮೂವ್ ಮಾಡಿರ್ತೀವಿ. ನೋಡಿ, ಇದನ್ನು ರಿಮೂವ್ ಮಾಡೋಕ್ಕೆ ಸಿಸ್ಟಮ್ ಇಟ್ಟಿದ್ದೀವಿ. ಇಲ್ಲಿ ಬನ್ನಿ, ಇದೇ ಸ್ಕಮ್ಮು, ಇದೇ ಸ್ಕಮ್ ನಾವು ಎಂಡ್ ತನಕ ರಿಮೂವ್ ಮಾಡ್ಕೊಂತ ಹೋಗಿರ್ತೀವಿ. ಇದು ಸ್ಕಮ್ಮನ್ನು ನಾವು ಎಂಡ್ ತನಕನೂ ರಿಮೂವ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಇದು ಸ್ವಲ್ಪ ಲೈಟ್ ಬ್ರೌನ್ ಬರುತ್ತೆ.
ಇನ್ನ ಎಷ್ಟು ಅವರ್ ಆಗ್ಬೋದು ಮೇಡಮ್ ಇದು?
ಬಂತು ಆಲ್ಮೋಸ್ಟ್ ಇನ್ನೊಂದು ಅರ್ಧ ತಾಸು.
ಅರ್ಧ ಗಂಟೆ.
ಇದು ಸ್ಕಮ್. ಇದು ಸ್ಕಮ್ ಅಂದ್ರೆ ಇಂಪ್ಯೂರಿಟೀಸ್.
ಹಾಂ.
ಇಂಪ್ಯೂರಿಟೀಸನ್ನ ನಾವು ಎಂಡ್ ತನಕನೂ ರಿಮೂವ್ ಮಾಡ್ತಿರ್ತೀವಿ.
ಹಾಂ.
ಯಾಕಂದ್ರೆ ಇದ್ರೊಳಗೆ ಬಿಟ್ರೆ ಅದು ಹುಳಿ ಆಗೋ ಚಾನ್ಸಸ್ ಇರುತ್ತೆ, ಕೆಡ ಚಾನ್ಸಸ್ ಇರುತ್ತೆ.
ಹಾಂ. ಹಾಂ.
ಅದಕ್ಕೋಸ್ಕರ ನಾವು ಇದನ್ನ ಎಂಡ್ ತನಕನೂ ರಿಮೂವ್ ಮಾಡ್ಕೊಂತ ಹೋಗ್ತೀವಿ.
ಈ ಥರ.
ಒಂದೇ ನಿಮಿಷ. ಸೊ ಇದರಲ್ಲಿ ನಮ್ ಆಲ್ಮೋಸ್ಟ್ 95% ಸ್ಕಮ್ ರಿಮೂವ್ ಆಗಿದೆ.
ಹಾಂ.
ನಾವು ಫಸ್ಟ್ ಒಂದು ಹಾಲು ಬಂದು ಬೀಳುತ್ತಲ್ಲ, 20 ಮಿನಿಟ್ಸಲ್ಲಿ ಸ್ಕಮ್ ಎಲ್ಲ ರಿಮೂವ್ ಮಾಡ್ತೀವಿ.
ಹಾಂ ಹಾಂ. ಹಾಂ.
ಆಲ್ಮೋಸ್ಟ್ 85% ಸ್ಕಮ್ ರಿಮೂವ್ ಮಾಡ್ತೀವಿ.
ಈಗ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಉಳಿದಿರೋದು.
ಈಗ ಅಲ್ಪ ಸ್ವಲ್ಪ 10% ಇರುತ್ತಲ್ಲ, ಅದನ್ನು ರಿಮೂವ್ ಮಾಡ್ಕೋತಾ ಹೋಗ್ತಿರ್ತೀವಿ.
ಹಾಂ.
ಫಸ್ಟ್ ಇದರಲ್ಲಿ 20 ಮಿನಿಟ್ಸಲ್ಲಿ 85 ಸ್ಕಮ್ ರಿಮೂವ್ ಆಗಿರುತ್ತೆ.
ಹಾಂ.
ಈಗೇನು ಹೇಳ್ತಾರೆ, ಸೋಡಾ ಹಾಕ್ತಾನೆ ಈ ಸ್ಕಮ್ ರಿಮೂವ್ ಮಾಡೋಕ್ಕಾಗಲ್ಲ ಅಂತ.
ಹಾಂ.
ಸೊ ಸ್ಟಾರ್ಟಿಂಗ್ಗೆ ನಾವೇನ ಇದು ಕುಂದಿರ್ಸ್ತೀವಲ್ಲ, ಏನು ಹಾಲು ಬಂದು ಬೀಳುತ್ತಲ್ಲ, ಸ್ಟಾರ್ಟಿಂಗ್ ಪಾಯಿಂಟೇನೆ ನಾವು ಇಲ್ಲಿ ರೆಡಿ ಇರಬೇಕು.
ಹಾಂ. ಹಾಂ. ಹಾಂ.
ಸೊ ನಾವು ಸ್ಲೋ ಆಗಿ ರಿಮೂವ್ ಮಾಡ್ಕೊತ ಹೋದಾಗ ವಿತೌಟ್ ಸೋಡಾ ನಾವು ಸ್ಕಮ್ಮನ್ನು ರಿಮೂವ್ ಮಾಡ್ಬೋದು.
ಹಾಂ.
ಕೆಲವೊಂದು ಜನ ಸೋಡಾ ಹಾಕ್ತಾನೆ ಸ್ಕಮ್ ರಿಮೂವ್ ಮಾಡೋಕ್ಕಾಗಲ್ಲ, ಸಾಧ್ಯನೇ ಆಗಲ್ಲ ಅಂತ.
ಆಗಲ್ಲ ಅಂತ ಹೇಳ್ತಾರೆ. ಹಾಂ.
ಸೊ ನಾನು ನಿಮ್ಮೆದುರಿಗೆ ಮಾಡಿ ತೋರಿಸಿದೆ, ಸೋಡಾ ಹಾಕ್ತಾನೆ ನಾವು ಸ್ಕಮ್ನ ರೆಡಿ ಮಾಡಿ.
ಹಾಂ.
ಇದೇನಿದು, ಇಲ್ಲೇನು ಕೆಮಿಕಲ್ ಇಲ್ಲ, ವಿತೌಟ್ ಸೋಡಾ, ಸೋಡಾನು ಇಲ್ಲ, ಏನಿಲ್ಲ.
ಹಾಂ. ಹೌದು. ಹಾಂ.
ಸುಣ್ಣ ಅಂದ್ರು ಅಷ್ಟೇ, ಬೆಂಡೆ ಲೋಳೆ ಹಾಕಿರ್ತೀವಿ.
ಒಂದು ಬೆಂಕಿ ಹಚ್ತೀರಾ, ಒಂದು ಇದನ್ನ ಹಾಕ್ತೀರಾ, ಹಾಲು ಬರುತ್ತೆ ಅಷ್ಟೇ. ಹಾಂ, ಬೆಂಡೆಲೋಳೆ.
ಸೊ ಇದು ಕೆಮಿಕಲ್ ಪ್ರೊಸೆಸಿಂಗ್ ಏನಿರಲ್ಲ ಇದರಲ್ಲಿ.
ಹಾಂ. ಹಾಂ.
ಇದು ಕೆಮಿಕಲ್ ಏನಿರಲ್ಲ.
ಹಾಂ.
ಆಮೇಲೆ ಸುಣ್ಣನೂ ಕೂಡ 350 ಗ್ರಾಮ್ ಹಾಕ್ತೀವಿ, ಅದು ನೆಗ್ಲಿಜಿಬಲ್.
ನ್ಯಾಚುರಲ್ಲು. ಹಾಂ. ಹಾಂ.
ಯಾಕಂದ್ರೆ pH value ಅದು ಒಂದು ಮಿನರಲ್ ಇದ್ದಂಗೆ.
350 gram. ಹಾಂ. ಹಾಂ.
ಎಲ್ಲರೂ ಸುಣ್ಣ ಅಂದ್ರೆ ಏನಾದ್ರು ಒಂದು ಕೆಮಿಕಲ್ ಅಂತ ಹೇಳಿದಾರೆ, ಅದು ಅಲ್ಲ, ಅದು ಒಂದು ಮಿನರಲ್ ಇದ್ದಂಗೆ.
ಇಲ್ಲ ಇಲ್ಲ. ಹಾಂ, ಮಿನ್ರಲ್ಲೇ ಹೌದು.
ಅದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಅದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ.
ಹಾಂ.
ಬೆಲ್ಲ ತಿನ್ರಿ, ಗಟ್ಟಿಯಾಗಿರಿ, ಬೋನ್ಸ್ ಗಟ್ಟಿಯಾಗಿರುತ್ತೆ, ಅದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ.
ಕಾರಣ. ಹಾಂ. ಹಾಂ.
ಕೆಲವೊಂದು ತಪ್ಪು ಕಲ್ಪನೆ, ಸುಣ್ಣ ಅನ್ನೋದು ಒಂದು ಕೆಮಿಕಲ್ ಅನ್ಕೊಂಡಿದ್ದಾರೆ.
ಹಾಂ.
ಆಮೇಲೆ ನಾವು 1000 ಲೀಟರ್ಗೆ 350 ಗ್ರಾಮ್ ಸುಣ್ಣ ಹಾಕ್ತೀವಿ, ಅದು ನೆಗ್ಲಿಜಿಬಲ್, 0.00 mg ಆಗಿರುತ್ತೆ.
ಹಾಂ. ಹಾಂ.
0.001 mg ಅಷ್ಟು ಸುಣ್ಣ ಆಗಿರುತ್ತೆ ಅಷ್ಟೇ, ನೆಗ್ಲಿಜಿಬಲ್ ಇರುತ್ತೆ.
MG. ಹಾಂ.
ಆಮೇಲೆ ನಾವು ಕಲ್ಲು ಸುಣ್ಣ ಹಾಕ್ತೀವಿ. ನಾವು ಹೊರಗಡೆ ಕೆಮಿಕಲ್ ಸುಣ್ಣ ಆಯಿತು, ಆ ಸುಣ್ಣ ಆಯಿತು, ನಾವು ಸುಣ್ಣನೇ ರೆಡಿ ಮಾಡ್ಕೊಂಡು ಹಾಕ್ತಿರ್ತೀವಿ, ಕಲ್ಲು ಸುಣ್ಣನೇ ಹಾಕ್ತೀವಿ.
ಹಾಕಲ್ಲ.
ಇದಾದ್ಮೇಲೆ ಬಂದ್ಮೇಲೆ ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ ಅಂದರೆ ಒಂದು 50 ml ಅಷ್ಟೇ.
50 ml.
ತಳ ಹಿಡಿಬಾರ್ದು, ಸಣ್ಣ ಕಪ್ಪಿರುತ್ತಲ್ಲ ಅಷ್ಟೇ.
ಅಷ್ಟಕ್ಕೇನಾ?
ತಳ ಹಿಡಿಬಾರ್ದು ಅನ್ನೋ ಉದ್ದೇಶ ಅಷ್ಟೇ. ಅದ್ರ ಉದ್ದೇಶನೂ ತಳ ಹಿಡಿಬಾರ್ದು. ಬಂದಿರತ್ತಾ ಅಲ್ಲಿ, ಅಲ್ಲಿ ಬಂದಿರುತ್ತಲ್ಲ ಒಲೆಗೆ, ತಳ ಹಿಡಿಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ ಹಾಕೋದು.
50 ಗ್ರಾಮ್ ಅಷ್ಟೇ?
ಹಾ, ಹೌದು.
ಇಷ್ಟು ದೊಡ್ಡದಕ್ಕೆ?
ಹೌದು.